ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಪುರಾಣ ಪ್ರಸಿದ್ಧ ಶ್ರೀ ಬಿಳಿಗಿರಿ ರಂಗಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಸದಸ್ಯರಾದ ಎಆರ್ ಕೃಷ್ಣಮೂರ್ತಿ ಮತ್ತು ಜಿಲ್ಲಾಧಿಕಾರಿಗಳು, ಅಧಿಕಾರಿಗಳು ಹಾಗೂ ಧರ್ಮದರ್ಶಿಗಳಾದ ಜೆ ಶ್ರೀನಿವಾಸ್ ಮತ್ತು ಆರ್ ಚಂದ್ರು ಹಾಗೂ ಗುಂಬಳ್ಳಿ ರಾಜಣ್ಣ ಮತ್ತು ಅಧಿಕಾರಿಗಳು ಭಾಗವಹಿಸಿ ಜಾತ್ರೆಯ ಪೂರ್ವ ಸಿದ್ಧತೆಗಳ ಬಗ್ಗೆ ಚರ್ಚಿಸಲಾಯಿತು. ಅರುಣ್ ಕುಮಾರ್ ಯಳಂದೂರು.
ಆದರೂ ಕೂಡ ಜಿಲ್ಲಾಧಿಕಾರಿ, ಇತರ ಜಿಲ್ಲಾ ಆಡಳಿತದ ಅಧಿಕಾರಿಗಳು ಇವತ್ತು ಇಲ್ಲಿ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ, ರೆವಿನ್ಯೂ ಮಿನಿಸ್ಟ್ರು ಸಭೆ ನಡೆದಿದ್ರು 2 to 4 ಅವರಿಗೆ. ಆ ದೃಷ್ಟಿಯಿಂದ ಅವರು ಎಸಿ ಅವರು ಮಾತನಾಡಿ ಅಲ್ಲಿ ಸ್ಟೇಟ್ ಲೆವೆಲ್ ಆನ್ಲೈನ್ ಮೀಟಿಂಗ್ ಇರೋದ್ರಿಂದ ನಾನು ಬಂದು ಭಾಗವಹಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಶಾಸಕರ ಅಧ್ಯಕ್ಷತೆಯಲ್ಲಿ ತಾವು ಸಭೆ ಮಾಡಿ ಏನಾದರೂ ಕ್ಲಾರಿಫಿಕೇಶನ್ ಇದ್ದರೆ ದೂರವಾಣಿ ಮಾಡಿ, ನಾನು ಕ್ಲಾರಿಫೈ ಮಾಡ್ತೀನಿ ಅಂತಕ್ಕಂಥದ್ದನ್ನು ಅವರು ತಿಳಿಸಿದರು. ಆ ದೃಷ್ಟಿಯಿಂದ ಇವತ್ತು ಮತ್ತೆ ನಾನು ಕೂಡ ACS Uma ಮಹಾದೇವರವರ ಒಂದು ಸಭೆ ಇತ್ತು ಆನ್ಲೈನ್ನಲ್ಲಿ, ಅದು ಕೂಡ ಅವ್ರು ಅಟೆಂಡ್ ಮಾಡಬೇಕಾಗಿದ್ದರಿಂದ DC ಮತ್ತು ಇತರ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸಲು ಸಾಧ್ಯ ಆಗಿಲ್ಲ. ಬಹುತೇಕ ಉಪವಿಭಾಗ ಮಟ್ಟದ ಎಲ್ಲ ಅಧಿಕಾರಿಗಳು, ಒಬ್ಬರು ಮಾತ್ರ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಇಬ್ಬರು ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಮೂರು ಯಾರು PDC ವಾರ್ತಾ ಒಂದು ಮೂರ್ನಾಲ್ಕು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಈ ಸಭೆಯಲ್ಲಿ ತಾವು ಭಾಗವಹಿಸಿ, ಕೆಲವರು ಭಾಗವಹಿಸಿಲ್ಲ. ಆದರೂ ಕೂಡ ಈ ಒಂದು ಪೂರ್ವಭಾವಿ ಸಭೆ ಇವತ್ತು ಏನು ನಮ್ಮ ಅಜೆಂಡಾ ಪ್ರಕಾರ ಇಲಾಖಾವಾರು ಜವಾಬ್ದಾರಿಗಳು ವಹಿಸ್ಕೋಬೇಕು, ಅದನ್ನು ಮಾನ್ಯ ನಮ್ಮ ಉಪವಿಭಾಗಾಧಿಕಾರಿಗಳು ಇಲಾಖಾವಾರು ಇಲ್ಲಿ ಚರ್ಚೆಗೆ ಆಹ್ವಾನ ಮಾಡೋದು, ತಮ್ಮ ಅಭಿಪ್ರಾಯ ಸಲಹೆಯನ್ನು ಕೂಡ ತಾವು ಕೊಡ್ತೀವಿ. ಕಳೆದ ವರ್ಷನೂ ಕೂಡ ನಾನು ಭಾಗಿಯಾಗಿದ್ದೆ. ದೊಡ್ಡ ಜಾತ್ರೆ ಭಾಳ ಯಶಸ್ವಿಯಾಗಿ ನಾವು ಮಾಡಿದ್ವಿ. ಚಿಕ್ಕ ಜಾತ್ರೆನೂ ಕೂಡ ವಿಶೇಷವಾಗಿ ಮಾಡಿದ್ವಿ ನಿಮ್ಮೆಲ್ಲರ ಸಹಕಾರದಿಂದ. ಈ ಬಾರಿ ದೊಡ್ಡ ಜಾತ್ರೆ ಕೂಡ ವಿಶೇಷವಾದ ರೀತಿಯಲ್ಲಿ ಮೆರುಗು ಬರುವಂಥ ರೀತಿಯಲ್ಲಿ ಧಾರ್ಮಿಕವಾಗಿ ಶಾಸ್ತ್ರೋಕ್ತವಾಗಿ ಈ ಜಾತ್ರಾ ಮಹೋತ್ಸವ ಯಶಸ್ವಿ ಆಗಬೇಕು, ಆ ದೇವರ ಒಂದು ಆಶೀರ್ವಾದದಿಂದ ಮಳೆ ಬೆಳೆ ಆಗಬೇಕು, ಸಮೃದ್ಧಿಯಿಂದ ಜನ ಬಾಳಬೇಕು ಅಂತಕ್ಕಂಥ ಆಶಯದೊಂದಿಗೆ ಇವತ್ತು ಈ ಸಭೆಯಲ್ಲಿ ತಾವೆಲ್ಲರೂ ಕೂಡ ಚರ್ಚೆಯಲ್ಲಿ ಭಾಗವಹಿಸಿ.